Hi viewers, welcome back to our YouTube channel Vedya vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೋತೀನಿ. ನಾನು ಈ ಒಂದು ವೀಡಿಯೋದಲ್ಲಿ ವೇದ್ಯನ್ಗೆ ಯಾವ್ಯಾವ ಥರ ಒಂದು ಹೆಲ್ತಿ ಫುಡ್ಡು ಕೊಡ್ತೀನಿ ಅಂತ ಒಂದು ಸಲ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಮೊಟ್ಟೆ ಅಂತ ಬಂದರೆ, ನಾನು ಬೆಳಗ್ಗೆ ಹೊತ್ತು ಒಂದೊಂದು ಸತಿ, ಇವಾಗ ಸೋಮವಾರ ಶುಕ್ರವಾರ ನಾನ್ ವೆಜ್ ತಿನ್ನೋಂಗಿಲ್ಲ. ಸೊ ಅಂಥ ಟೈಮಲ್ಲಿ ಮಾತ್ರ, ಸಾರಿ ಶನಿವಾರ ಅಂಥ ಟೈಮಲ್ಲಿ ಮಾತ್ರ ಸ್ಕಿಪ್ ಮಾಡಿಕೊಂಡು ಮಾಮೂಲಿ ದಿವಸದಲ್ಲಿ ಮೊಟ್ಟೆ ಈ ಥರ ಎಗ್ ಬುರ್ಜಿ ಆಗಿರ್ಬೋದು, ಇಲ್ಲ ಆಮ್ಲೆಟ್ ಆಗಿರ್ಬೋದು, ಒಂದೊಂದು ಟೈಮ್ ಮೊಟ್ಟೆ ಮಾತ್ರ ಬೇಯಿಸ್ಕೊಟ್ಟು ಅದಕ್ಕೆ ಕಟ್ ಮಾಡಿ ಉಪ್ಪು ಮತ್ತು ಪೆಪ್ಪರ್ ಹಾಕ್ಕೊಡ್ತೀನಿ. ಅದನ್ನು ಕೂಡ ತುಂಬ ಇಷ್ಟಪಟ್ಟು ತಿಂತಾಳೆ. ಒಂದೊಂದು ಟೈಮ್ ರೆಗ್ಯುಲರಾಗಿ ಹಿಂಗೆ ತಿಂತಾರೆ ಅಂತ ಹೇಳೋದಕ್ಕಾಗಲ್ಲ. ಒಂದೊಂದು ಸರಿ ತಿಂತಾರೆ, ಒಂದೊಂದು ಸರಿ ಎಕ್ಸ್ಪೆಕ್ಟ್ ಮಾಡಿ ಮಾಡಿಕೊಟ್ಟಿರ್ತೀನಿ, ಅವಾಗ ತಿನ್ನೋದಿಲ್ಲ. ತಿಂತಾಳೋ ಇಲ್ಲ ಅಂತಲೂ ಒಂದೊಂದು ಸರಿ ಮಾಡಿಕೊಡ್ತೀನಿ, ಆಗ ತಿಂದಿರ್ತಾಳೆ. ಆ ಥರ ಮಕ್ಕಳು ವಿಷಯದಲ್ಲಿ ಹೇಳೋದಕ್ಕೆ ಆಗಲ್ಲ. ನಂತರ ದೋಸೆ ಬ್ಯಾಟರ್ ಇತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಕ್ಯಾರೆಟ್ ತುರಿದಾಕ್ತಾಯಿದ್ದೀನಿ. ಮತ್ತು ಒಂದು ಒಂದೂವರೆ ಸೌಟು ಇಲ್ಲ ಒಂದು ಎರಡು ಸೌಟು ಎರಡು ಸೌಟು ದೋಸೆ ಹಿಟ್ಟು ಹಾಕ್ಕೊಂಡು ಈಗ ನಾನು ಅದಕ್ಕೊಂದು ಸ್ವಲ್ಪ ಈರುಳ್ಳಿ ಬೇಕಿತ್ತು ಅಂದರೆ ಹಾಕ್ಕೊಬೋದು. ನಾನು ಈರುಳ್ಳಿ ಏನು ಹಾಕ್ತಿಲ್ಲ, ಕ್ಯಾರೆಟ್ ಮಾತ್ರ. ಕ್ಯಾರೆಟ್ ಬೇಕಿದ್ದರೂ ಹಾಕ್ಕೊಬೋದು, ಇಲ್ಲ ಬೇರೆ ತರಕಾರಿ ಹೇಳೋದಾದರೆ ಬೀಟ್ರೋಟ್ ಕೂಡ ತು ಇದು ರುಬ್ಬಿಟ್ಟು ಹಾಕ್ಕೊಬೋದು, ಇಲ್ಲಾಂದರೆ ಈ ಥರ ತುರಿದ್ಬಿಟ್ಟು ಕೂಡ ಹಾಕ್ಕೊಬೋದು. ಕ್ಯಾರೆಟ್ ಕೂಡ ಅಷ್ಟೇ ರುಬ್ಬಿಟ್ಟು ಹಾಕ್ಕೊಬೋದು. ನಾನು ಹಿಂಗೆ ತಿಂತಾಳೆ ವೇದ್ಯ ಅಂತ ಹೇಳ್ಬಿಟ್ಟು ನಾನಿಲ್ಲಿ ತುರಿದು ಹಾಕ್ತಾಯಿದ್ದೀನಿ. ನಂತರ ಇದನ್ನೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಕೊಟ್ಬಿಡ್ತೀನಿ. ಉಪ್ಪೇನಾದರೂ ಕಮ್ಮಿ ಇತ್ತಂದರೆ ಉಪ್ಪು ಹಾಕ್ಕೊಳ್ಳಿ. ಸೊ ಇದನ್ನು ಆದಷ್ಟು ಸೋಡಾ ಇಲ್ದಿರ ಮಾಡಿಕೊಟ್ರೆ ಒಳ್ಳೆಯದು. ನಂತರ ಇದಕ್ಕೊಂದು ಸ್ವಲ್ಪ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಂಬಿಟ್ಟು ನಂತರ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ನಾವೇನು ಪಡ್ಡು ಮಾಡ್ತೀವಿ ಅದೇ ಥರನೇ, ಆದರೆ ಇಡ್ಲಿಗೆ ನಾವು ಇದು ಮಾಡ್ಕೊಡೋ ಅಂಥದ್ದು. ಆದರೆ ಇಡೀ ಪಡ್ಡುಗಾರೆ ಮಾಮೂಲಿ ಈರುಳ್ಳಿ, ಮೆಣಸಿನ್ಕಾಯಿ, ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕ್ತೀವಿ. ಇದಕ್ಕೆ ಮೆಣಸಿನ್ಕಾಯಿ ಹಾಕೋದಿಲ್ಲ, ಜಸ್ಟ್ ಕ್ಯಾರೆಟ್ ಮಾತ್ರ, ಕೊತ್ತಂಬರಿ, ಈರುಳ್ಳಿ ಬೇಕಿತ್ತ ಅಂದರೆ ಆಪ್ಷನ್ನು. ನಂತರ ಉಳಿದಿರೋ ಅಂಥ ನಾನು ಎರಡು ಕ್ಯಾರೆಟ್ ತುರಿದಿಕೊಂಡಿದ್ದೆ, ಅದರಲ್ಲಿ ಅರ್ಧ ಕ್ಯಾರೆಟ್ ಅದಕ್ಕೆ ಹಾಕ್ಕೊಂಡೆ, ಮತ್ತು ಇನ್ನು ಅರ್ಧ ಕ್ಯಾರೆಟು ನಾನೀಗ ಬೇಯಿಸ್ಕೊಡ್ತಾಯಿದ್ದೀನಿ. ಕ್ಯಾರೆಟು ಮತ್ತು ಒಗ್ಗರಣೆ ಹಾಕ್ಕೊಟ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಕರಿಬೇವು ಹಾಕ್ಬಿಟ್ಟು ಫ್ಲೇವರ್ಗೆ ನೀರು ಹಾಕ್ಬಿಟ್ಬಿಟ್ರೆ ಒಂದು ಟೆನ್ ಮಿನಿಟ್ಸ್ ಸಾಕು, ಬಾಯ್ಲ್ ಆಗಿಬಿಡುತ್ತೆ. ಇದು ಕೂಡ ಅಷ್ಟೇ, ನಾನು ವೀಕ್ಲಿ ಟೂ ಟೈಮ್ಸ್ ಆದರೂ ಮಾಡಿಕೊಡ್ತೀನಿ. ಬೆಳಗ್ಗೆ ಹೊತ್ತು ನಾನು ಅವ್ಳಿಗೆ ಅನ್ನನೇ ಕೊಡಬೇಕು, ಅನ್ನನೇ ಕೊಡ್ತೀನಿ ಅಂತ ಏನಿಲ್ಲ. ಇಲ್ಲ ಒಂದೊಂದು ಸತಿ ನಾವೇನೋ ಟೊಮೊಟೊ ಬಾತ್ ಅದು ಇದು ಮಾಡ್ಕೊಂಡಿರ್ತೀವಿ, ಅಂಥ ಟೈಮಲ್ಲಿ ಕೂಡ ನಾನು ಸೈಡ್ಗೆ ಈ ಥರ ಮಾಡಿಕೊಟ್ಬಿಡ್ತೀನಿ. ಅಟ್ಲೀಸ್ಟ್ ಒಂದು ಪ್ರೋಟೀನು ಅಂತ ಅವ್ರು ಡೈಲಿ ಅವ್ರ ದೇಹಕ್ಕೆ ಸೇರಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಥರದ್ದೊಂದು ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಇಡ್ಲಿ ಏನು ಮಾಡ್ತೀವಿ ಮಾಮೂಲಿ ಅದಕ್ಕೆ ನಾವು ಹಾಕ್ಬಿಟ್ಟು ಸ್ಟೀಮಲ್ಲಿ ಬೇಯಿಸ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ರೆಗ್ಯುಲರಾಗಿ ಹಿಂಗೆ ತಿಂತಾರೆ ಅಂತಲೇ ಹೇಳೋಕ್ಕಾಗಲ್ಲ. ಬಟ್ ಕ್ಯಾರೆಟ್ ಈ ಥರ ಪಲ್ಯ ಮಾಡಿಕೊಟ್ರೆ ಅಟ್ಲೀಸ್ಟ್ ವೀಕಲ್ಲಿ ಒಂದು ಟೂ ಟೈಮ್ಸ್ ಮಾಡಿಕೊಡ್ತೀನಿ, ಒಂದು ಎರಡು ಮೂರು ದಿವಸ ಗ್ಯಾಪ್ ಕೊಟ್ಟು. ಅವಾಗ ಒಂದೊಂದು ಕ್ಯಾರೆಟ್ ಬೆಳಗ್ಗೆ ಹೊತ್ತು, ಜಾಸ್ತಿ ಬೇಡ, ಒಂದೊಂದು ಕ್ಯಾರೆಟ್ ಸಿಂಪಲಾಗಿ ಮಾಡಿಕೊಟ್ರೆ ಅವರು ನಿಜವಾಗ್ಲೂ ತಿಂತಾರೆ. ಮತ್ತು ನಾವು ಚೇಂಜಸ್ ಮಾಡ್ತಾಯಿರ್ಬೇಕು ಫುಡ್ಡಲ್ಲಿ. ಯಾವಾಗೂ ರೈಸೇ ಕೊಡ್ತಾಯಿದ್ರೆ ಇವಾಗಂತೂ ತುಂಬ ಶುಗರು ಅದು ಜಾಸ್ತಿ ಎಲ್ಲ ಬರ್ತಾಯಿದೆ. ಸೊ ಅಂತ ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳೋದಕ್ಕೆ ಈ ಥರ. ಮತ್ತು ರಾಗಿ ರೊಟ್ಟಿ, ಈ ಥರ ಒಂದು ಮಾಲ್ಟ್ ಕೂಡ ತೋರಿಸ್ತೀನಿ ಯಾವ ಥರ ಮಾಡ್ಕೊಳ್ಳೋದು ಅಂತ. ಸೊ ಈ ಥರ ಒಂದು ರೆಸಿಪಿ ಎಲ್ಲ ಮಾಡಿಕೊಡ್ತಾಯಿದ್ರೆ ಮಕ್ಳಿಗೂ ಚೇಂಜಸ್ ಇರುತ್ತೆ ಮತ್ತು ತುಂಬ ಇಷ್ಟಪಟ್ಟು ಲೈಕ್ ಮಾಡ್ತಾರೆ. ನಂತರ ನಾನಿಲ್ಲಿ ರಾಗಿ, ತೊಗರಿಬೇಳೆ, ಕಡಲೆಬೇಳೆ ಮತ್ತು ಹುರುಳಿಕಾಳು, ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಾಕೊಂಡಿದ್ದೆ. ಒಂದು ದಿವಸ ಎಲ್ಲ ಬಿಸಿಲಿರೋ ಟೈಮಲ್ಲಿ ಚೆನ್ನಾಗಿ ಒಣಗಿಬಿಟ್ರೆ ಏನಿಲ್ಲ, ಒಂದು ತ್ರೀ ಫೋರ್ ಅವರ್ಸ್ ಸಾಕು, ಚೆನ್ನಾಗಿ ಒಣಗಿಬಿಡುತ್ತೆ. ಒಂದು ವೇಲ್ ಮೇಲೇನೋ ಇಲ್ಲ ಕಾಟನ್ ಬಟ್ಟೆ ಮೇಲೇನೋ ಹಾಕ್ಬಿಟ್ಟು ನೀವು ಒಣಗಿಸ್ಬಿಟ್ರೆ ಒಂದು ತ್ರೀ ಅವರ್ಸ್ ಸಾಕು. ನಂತರ ಗೋಡಂಬಿ ಹಾಕ್ಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಸಾಕು, ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ ಸ್ಟಾರ್ಟಿಂಗು. ಅಂದರೆ ಮಕ್ಳಿಗೆ ಸರಿ ಅಂತ ಮಾಡ್ಕೊಡೋವಾಗ ಅವಾಗ ಮಾಡ್ಕೊಡ್ತಿದ್ದೆ, ಬಟ್ ಇವಾಗ ಒಂದು ಒಂದೂವರೆ ವರ್ಷದಿಂದ ನಾನು ಗ್ಯಾಪ್ ಕೊಟ್ಟಿದ್ದೆ. ಸೊ ಇದಾದಮೇಲೆ ಗಂಜಿ ಮಾಡಿಕೊಡ್ತಿದ್ದೆ, ಮಾಮೂಲಿ ರಾಗಿ ಗಂಜಿ ಮಾಡಿಕೊಡ್ತಿದ್ದೆ. ಸೊ ಇದನ್ನು ಯಾಕೆ ಈ ಥರ ಚೇಂಜ್ ಮಾಡ್ಕೋಬಾರ್ದು, ಈ ಥರ ಎಲ್ಲ ಕಾಳುಗಳು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಯಾಕೆ ಈ ಥರ ಚೇಂಜ್ ಮಾಡ್ಕೊಡ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಸರಿ ಲೆಕ್ಕಕ್ಕೆ ನಾನು ಮಾಡಿಕೊಂಡು ಅದನ್ನೇ ಅದರ ಗಂಜಿ ಥರ ಮಾಡಿಕೊಡ್ತಾಯಿದ್ದೀನಿ. ತೆಳ್ಳಗಿರಲಿ. ಸೊ ನೀವು ಬೇಕಿತ್ತಂದ್ರೆ ಇನ್ನೂ ಕಾಳುಗಳು ಬೇರೆ ಏನು ಕಾಳುಗಳು, ಡಬಲ್ ಬೀನ್ಸು ಮತ್ತು ಇನ್ನು ಕಡಲೆಕಾಳು, ಬಟಾಣಿ ಎಲ್ಲ ಕಾಳುಗಳು ಹಾಕ್ಕೊಬೋದು, ತುಂಬಾ ಒಳ್ಳೇದು. ಇದೇ ಹಾಕಬೇಕು ಹಾಕ್ಬಾರ್ದು ಅಂತೇನಿಲ್ಲ, ಎಲ್ಲ ಕಾಳುಗಳು ಹಾಕ್ಬೋದು. ನಾನೀಗ ಅದನ್ನು ರೋ ಚೆನ್ನಾಗಿ ಸ್ವಲ್ಪ ಹುರಿದ್ಬಿಟ್ಟು ಮಿಕ್ಸ್ ಮಿಕ್ಸಿನಲ್ಲೇ ರುಬ್ಬಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಪೌಡ್ರಾಗಿದೆ ಅಂತ ಹೇಳ್ಬಿಟ್ಟು. ಅದನ್ನೇನಿಲ್ಲ, ಜಸ್ಟು ಜರಡಿನಲ್ಲಿ ಹಾಕ್ಬಿಟ್ಟು ಜರಡಿ ಮಾಡ್ಕೋತಾ ಇದ್ದೀನಿ. ಈ ಥರ ಎರಡು ವರ್ಷದ ಮಕ್ಕಳಿಗೆಲ್ಲ ನೀವು ಈ ಥರ ಕೊಡ್ಬೋದು. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಜೀರಿಗೆ ಹಾಕಿ ಕೊಟ್ಬಿಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಡೈಲಿ ರೆಗ್ಯುಲರಾಗಿ ದಿ ಒಂದು ದಿವಸ ಒಂದೊಂದು ಒಂದು ದಿವಸ ಮೊಟ್ಟೆ ಕೊಟ್ಟರೆ, ಇನ್ನೊಂದು ದಿವಸ ಕ್ಯಾರೆಟ್ ಪಲ್ಯ, ಇಲ್ಲ ಒಂದು ದಿವಸ ಎಗ್ ಬುರ್ಜಿ, ಒಂದು ದಿವಸ ಆಮ್ಲೆಟ್ಟು, ಮತ್ತು ಈ ಥರ ಕ್ಯಾರೆಟು ರುಬ್ಬಿ ಕೊಡ್ತೀನಿ ಒಂದೊಂದು ಸತಿ, ಇಲ್ಲಾಂದರೆ ಈ ಥರ ರಾಗಿ ಕೊಡ್ತೀನಿ ಒಂದೊಂದು ಸತಿ. ಈ ಥರ ರಾಗಿ ಅಂಬಲಿ ಮಾಡಿಬಿಟ್ಟು ಅದಕ್ಕೆ ಕೂಡ ತರಕಾರಿ ಹಾಕ್ಕೊಡ್ಬೋದು. ಇವಾಗ ಏನು ಮಾಡಿರ್ತೀವಿ ರಾಗಿ ಅಂಬಲಿ, ಅದಕ್ಕೆ ತರಕಾರಿ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಾಕ್ಬಿಟ್ಟು ಬೇಯಿಸ್ಕೊಡೋದು, ಕ್ಯಾರೆಟು, ಬೀನ್ಸು ಈ ಥರದ್ದು. ಇಲ್ಲ ಅಂತಂದರೆ ಇದಕ್ಕೆ ಮಜ್ಜಿಗೆ ಕೂಡ ಹಾಕ್ಕೊಡ್ಬೋದು. ದಿನ ನಾವು ರೈಸೇ ಕೊಡೋ ಬದಲು ಈ ಥರದ್ದು ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಶುಗರ್ ಅನ್ನೋದು ಅವಾಯ್ಡ್ ಆಗುತ್ತೆ, ಮತ್ತು ಆದಷ್ಟು ಪ್ರೋಟೀನ್ ಅನ್ನೋದು ಅವ್ರ ದೇಹಕ್ಕೆ ಸಿಗುತ್ತೆ. ಒಂದೊಂದು ಸತಿ ಹಣ್ಣು ಜ್ಯೂಸ್ ಮಾಡಿಕೊಡೋದು ಎಲ್ಲ. ನಂತರ ಇದನ್ನು ಅದೆಲ್ಲ ನೀಟಾಗಿ ಜರಡಿ ಇಟ್ಕೊಂಡು ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೈಸಾಗಿ ಪೇಸ್ಟ್ ಆಗಿದೆ. ಸೊ ಇಷ್ಟೆಲ್ಲ ಕ್ವಾಂಟಿಟಿ ನಾವು ಮಿಲ್ಲಾಗ ಹಾಕ್ಸ್ಕೊಂಬರೋದಕ್ಕಾಗಲ್ವಲ್ಲ, ಅದಕ್ಕೆ ನಾನು ಮನೇಲೇ ನೀಟಾಗಿ ಜರಡಿ ಇಟ್ಕೊಂಡು ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿ ಪೌಡ್ರಾಗಿದೆ ಅಂತ ಹೇಳ್ಬಿಟ್ಟು. ಕಾಳುಗಳು ಅಷ್ಟೇ, ಮೊಳಕೆ ಕಾಳುಗಳು ಕಟ್ಬಿಟ್ಟು ಅದನ್ನು ಕೂಡ ನೀವು ಚೆನ್ನಾಗಿ ಒಣಗಿಸಿ ಅದರಲ್ಲಿ ಇದು ಕೂಡ ಮಿಕ್ಸ್ ಮಾಡ್ಕೊಬೋದು. ಇದೇ ಕಾಳು ಅಂತೇನಿಲ್ಲ. ನಾನು ಸ್ಟಾರ್ಟಿಂಗ್ ಇರಲಿ, ಆಮೇಲೆ ಹೋಗ್ತಾ ಹೋಗ್ತಾ ಒಂದೊಂದೇ ಕಾಳನ್ನು ನಾನು ಮಿಕ್ಸ್ ಮಾಡ್ಕೋತೀನಿ, ಅಂದರೆ ಆ್ಯಡ್ ಮಾಡ್ಕೋತಾ ಹೋಗ್ತೀನಿ. ನಾನಿಲ್ಲಿ ಹಾಕಿರೋವಂಥದ್ದು ಕಡಲೆಬೇಳೆ, ತೊಗರಿಬೇಳೆ ಮತ್ತು ಹುರುಳಿಕಾಳು ಹಾಕಿದ್ದೆ, ಮತ್ತು ಅಕ್ಕಿ. ಇಷ್ಟೆಲ್ಲ ಕ್ವಾಂಟಿಟಿ ಏನಿರುತ್ತೆ ಇಷ್ಟು ಕ್ವಾಂಟಿಟಿ ಸೇರಿ ರಾಗಿನೂ ಇರಬೇಕು. ರಾಗಿ ಎಷ್ಟಿರುತ್ತೆ, ಕಾಳುಗಳು ಅಕ್ಕಿ ಎಲ್ಲ ಸೇರಿ ಒಂದು ಕ್ವಾಂಟಿಟಿ ಆದರೆ ಇನ್ನೊಂದು ಅರ್ಧ ಕ್ವಾಂಟಿಟಿ ರಾಗಿ ಇರಬೇಕು. ಅರ್ಥ ಆಯಿತು ಅನ್ಕೋತೀನಿ. ಸೊ ಈಗ ಒಂದೂವರೆ ಸ್ಪೂನ್ ಹಾಕ್ಕೊಂಡು ಬೌಲ್ಗೆ ಈಗ ಯಾವ ಥರ ಗಂಜಿ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ ಪಾಪುಗೆ.
ಬರೀ ರಾಗಿ ಗಂಜಿ ಮಾಡೋಕ್ಕಿಂತ ಅಟ್ಲೀಸ್ಟ್ ಈ ಥರ ಆದರೂ ಮಾಡಿಕೊಟ್ರೆ ಒಂದು ಕಾಳುಗಳಲ್ಲಿ ಇರೋಂಥ ಒಂದು ಉಪಯುಕ್ತವಾದದ್ದು ಅವ್ರ ದೇಹಕ್ಕೂ ಕೂಡ ಸೇರುತ್ತೆ ಅಲ್ವಾ. ಸೊ ಇವಾಗ ಮಾಮೂಲಿ ಬೇಳೆ ಕಾಳುಗಳೆಲ್ಲ ಬೇಯಿಸ್ಕೊಟ್ರೆ ತಿನ್ನಲ್ಲ ಮಕ್ಕಳು, ಏನು ಮಾಡ್ತಾರೆ ತಿನ್ನಲ್ಲ, ಏನೇ ಮಾಡಿದ್ರು ಕೂಡ ತಿನ್ನಲ್ಲ. ಸಾಂಬಾರ್ಗೆ ಹಾಕಿರಲಿ ಪಲ್ಯಕ್ಕೆ ಹಾಕಿರಲಿ ತಿನ್ನಲ್ಲ. ಅಟ್ಲೀಸ್ಟ್ ಈ ಮುಖಾಂತರ ಆದರೂ ನಾವು ಅವ್ರ ದೇಹಕ್ಕೆ ಕಾಳುಗಳು ಒಂದು ಉಪಯುಕ್ತವಾದದ್ದು ಸೇರೋ ಥರ ನಾವು ಮಾಡಬೇಕಾಗುತ್ತೆ. ನಂತರ ಅದಕ್ಕೆ ಗಂಜಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಕೊಡ್ತಾಯಿದ್ದೀನಿ.
ಸೇರುತ್ತೆ ಅನ್ನೋ ಒಂದು ಇದು.
ಒಂದು ಸ್ವಲ್ಪ, ಜಾಸ್ತಿ ಉಪ್ಪು ಬೇಡ, ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಕೊಟ್ಬಿಟ್ಟು ಗಂಟಿಲ್ದಂಗೆ ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ನಂತರ ಇದಕ್ಕೆ ಜೀರಿಗೆ ಕೂಡ ಹಾಕ್ಕೊತೀನಿ ಒಂದು ಸ್ವಲ್ಪ.
ಸೊ ಈ ಥರ ಎಲ್ಲ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ಕೊಂಬಿಟ್ಟು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಏನಾದ್ರು ಮಿಕ್ಸ್ ಕೊಟ್ಬಿಟ್ಟು ನೀಟಾಗಿ ಒಂದು ಒಂದು ಗ್ಲಾಸ್ ಆಗೋಷ್ಟೆ.
ಜೀರಿಗೆ ನಾವು ಬೇಕಾದ್ರೆ ಕಾಳುಗಳು ಏನು ರುಬ್ತೀವಲ್ವ, ಪೌಡ್ರ್ ಮಾಡ್ಕೊಳ್ಳೋಕೆ ಬೇಕಾದ್ರೆ ಹಾಕ್ಕೊಬೋದು. ಆದರೆ ನಾನು ವೇದ್ಯ ಇದೇ ಥರ ಇಷ್ಟಪಡ್ತಾಳೆ, ಜೀರಿಗೆ ಎಲ್ಲ ಸಿಗ್ತಾಯಿದ್ರೆ ಒಂಥರ ಫ್ಲೇವರ್ ಇನ್ನೂ ಫ್ರೆಶ್ ಆಗಿರುತ್ತಲ್ಲ ಫ್ಲೇವರ್, ಸೊ ಹಂಗೆ ಇಷ್ಟಪಡ್ತಾಳೆ. ಮಾಮೂಲಿ ರಾಗಿ ಗಂಜಿ ಮಾಡಿಕೊಡುವಾಗೆಲ್ಲ ನಾನು ಹಂಗೆ ಮಾಡಿಕೊಡ್ತೀನಿ. ಅದಕ್ಕೆ ಇದು ಕೂಡ ನಾನು ಅದು ಹಂಗೆ ಐಡಿಯಾ ಮಾಡಿಕೊಂಡೆ, ಇದೇ ಥರ ಹಾಕ್ಕೊಡೋಣ, ಪೌಡ್ರ್ ಮಾಡೋವಾಗ ಬೇಡ ಅಂದ್ಬಿಟ್ಟು ನಾನು ಅದನ್ನು ಸ್ಕಿಪ್ ಮಾಡಿ ರಾಗಿ ಗಂಜಿ ಮಾಡೋವಾಗ ಅದ್ರ ಜೊತೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ಸ್ಟವ್ ಮೇಲೆ ಇಟ್ಬಿಟ್ಟು ತಿರುಗ್ತಾ ಇರಬೇಕು. ಗಂಜಿಯಲ್ಲಿ ಗಂಟು ಕಟ್ಬಿಡುತ್ತೆ ಅಲ್ವಾ, ಹಂಗಾಗಿ ತಿರುಗ್ತಾ ಇರಬೇಕು. ಇದನ್ನು ನೀವು ಯಾವ ಇದೇ ಟೈಮಲ್ಲಿ ಮಾಡಿಕೊಡ್ಬೇಕು ಅಂತ ಏನಿಲ್ಲ, ನಿಮಗೆ ಬೆಳಗ್ಗೆ ಟೈಮ್ ಆದರೂ ಆಗಿರ್ಬೋದು, ಸಂಜೆ ಟೈಮು ನೀವು ಒಂದು ಮೂರು ಗಂಟೆ ಹಂಗೆ ಮಾಡಿಕೊಟ್ರು ಪರವಾಗಿಲ್ಲ. ಐದು ಗಂಟೆ ಮೇಲಾದರೆ ಥಂಡಿ ವಾತಾವರಣ ಇರುತ್ತೆ. ಈ ರಾಗಿ ಗಂಜಿ ಅನ್ನೋದು ಕೋಲ್ಡ್ ಇದಲ್ವ, ಸೊ ಹಂಗಾಗಿ ಥಂಡಿ ಇದಾಗುತ್ತೆ, ಕೋಲ್ಡ್ ಆಗುತ್ತೆ. ಹಂಗಾಗಿ ನೀವು ಬೆಳಗ್ಗೆಯಿಂದ ಸಂಜೆ ಒಂದು ಮೂರು ಗಂಟೆ ಒಳಗೆ ಯಾವಾಗ ಬೇಕಾದ್ರೂ ಮಾಡಿಕೊಡ್ಬೋದು. ಬೇಕಿದ್ದರೆ ಬೆಳಗ್ಗೆ ಹೊತ್ತು ಇದಕ್ಕೆ ಇದು ಮಜ್ಜಿಗೆ ಇರುತ್ತಲ್ಲ, ಮಜ್ಜಿಗೆ ಕೂಡ ಮಿಕ್ಸ್ ಮಾಡಿಕೊಟ್ರೆ ತುಂಬ ಆರೋಗ್ಯ, ದೇಹಕ್ಕೆ ತಂಪು. ಬೇಸಿಗೆ ಕಾಲದಲ್ಲಂತೂ ಈ ಥರ ಮಕ್ಳಿಗೆ ಮಾಡಿಕೊಟ್ಬಿಟ್ರೆ ದೇಹಕ್ಕೆ ತಂಪು, ಜೊತೆಗೆ ತುಂಬಾ ಒಳ್ಳೆಯದು. ರಾಗಿ ಅನ್ನೋದು ದೇಹಕ್ಕೆ ಸೇರುತ್ತೆ, ಬೇಳೆಕಾಳುಗಳು ಅನ್ನೋದು ದೇಹಕ್ಕೆ ಸೇರುತ್ತೆ, ಡ್ರೈ ಫ್ರೂಟ್ಸ್ ಅನ್ನೋದು ದೇಹಕ್ಕೆ ಸೇರುತ್ತೆ. ದಿವಸ ಇಲ್ಲ ಅಂತಲೇ ನೀವು ಡ್ರೈ ಫ್ರೂಟ್ಸು ನೈಟ್ ಹೊತ್ತು ನೆನೆ ಹಾಕ್ಬಿಟ್ಟು ಹಾಲಲ್ಲಿ, ಬಿಸಿ ಹಾಲಲ್ಲಿ ನೆನೆ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಮಾರ್ನಿಂಗ್ ಕೂಡ ಅದನ್ನು ಗ್ರೈಂಡ್ ಮಾಡಿ ನೀಟಾಗಿ ಹಾಲೆಲ್ಲ, ಹಾಲಲ್ಲಿ ಇನ್ನೂ ಸ್ವಲ್ಪ ಕ್ವಾಂಟಿಟಿ ಬೇಕಾದ್ರೆ ಹಾಲು ಸೇರಿಸ್ಕೊಂಡು ಅದಕ್ಕೆ ಶುಗರ್ ಸ್ವಲ್ಪ ಆ್ಯಡ್ ಮಾಡಿಬಿಟ್ಟು ಕೊಟ್ಟರೆ ಹಂಗೂ ಕೂಡ ಡ್ರೈ ಫ್ರೂಟ್ಸು ತಿಂತಾರೆ. ನಮ್ಮ ವೇದ್ಯಗೆ ಈ ಥರ ನಾನು ಡೈಲಿ ಒಂದೇ ಥರ ಅಂತೇನಿಲ್ಲ, ಯಾವ ಥರ ಒಟ್ಟಿನಲ್ಲಿ ಈ ಥರ ಪ್ರೋಟೀನ್ ಇರೋವಂಥದ್ದು ದೇಹಕ್ಕೆ ಸೇರೋ ಥರ ಡೈಲಿ ಒಂದೊಂದು ಮಾರ್ನಿಂಗ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ನಷ್ಟು ರೆಸಿಪೀಸ್ ಇರೋದನ್ನ ನಾನು ಡೈಲಿ ಮುಂದೆ ಬರೋಂಥ ವ್ಲಾಗುಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಎಲ್ಲ ಒಂದೇ ವ್ಲಾಗಲ್ಲಿ ತೋರ್ಸೋದಕ್ಕಾಗಲ್ಲ ಈ ಥರ. ಸೊ ತಿರುಗ್ತಾ ತಿರುಗ್ತಾ ಏಯ್ ಸೊ ಅದು ತುಂಬ ತಿಕ್ಕ ಅನ್ನಿಸ್ತು. ಸೊ ಹಂಗಾಗಿ ಏನು ಮಾಡಿದೆ ಅಂತಂದರೆ ಇನ್ನೊಂದು ಅರ್ಧ ಗ್ಲಾಸು ನೀರು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ, ಇದು ಸರಿ ಲೆಕ್ಕಕ್ಕಾಗೋಯ್ತಲ್ವ, ಹಂಗಾಗಿ ನಾನು ಸ್ವಲ್ಪ ತಿರುಗ್ಕೊಂಡು ಮಾಡಿಕೊಡ್ತೀನಿ. ಸೊ ಒಂದು ಅರ್ಧ ಗ್ಲಾಸ್, ದೊಡ್ಡ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಆಗೋಷ್ಟಾದ್ರು ಮ್ಯಾಕ್ಸಿಮಮ್ ಕುಡಿತಾಳೆ. ಸೊ ಇಷ್ಟು ಸಾಕು.
ಇದಕ್ಕೆ ನೀವು ಜೀರಿಗೆ ಬೇ ಈ ಥರ ಹಾಕಿಲ್ಲ ಅಂತಂದರೆ ಪೌಡ್ರ್ ಮಾಡ್ಕೊಳ್ಳೋಕೆ ಹಾಕ್ಕೋಬೋದು. ಒಟ್ಟಿನಲ್ಲಿ ಜೀರಿಗೆ ಅನ್ನೋದು ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಕಾಳುಗಳು ಹಾಕಿರ್ತೀವಲ್ವ, ಸೊ ಅದ್ರ ಜೊತೆಗೆ ಜೀರಿಗೆ ಹಾಕ್ಬಿಟ್ರೆ ಅಲ್ಲಿಗೆ ಮ್ಯಾನೇಜ್ ಆಗೋಗುತ್ತೆ. ಮಂದ ಆಗೋದು, ಜೀರ್ಣ ಆಗದೆ ಇರೋವಂಥದ್ದು ಟೆನ್ಷನ್ ಏನಿರಲ್ಲ, ಜೀರ್ಣ ಆಗುತ್ತೆ. ಸೊ ಈ ಥರ ಹೆಲ್ತಿ ರೆಸಿಪೀಸು ನಿಮ್ಗೆ ಯಾವ್ದು ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ರೆಸಿಪಿನ ಸಹ ನಾನು ಹೆಲ್ದಿ ರೆಸಿಪೀಸ್ ಮಕ್ಳಿಗೆ ಯಾವ ಥರ ಕೊಡ್ಬೋದು ಅಂತ ಹೇಳ್ಬಿಟ್ಟು ನಾನು ಮುಂದೆ ಬರೋಂಥ ವ್ಲಾಗುಗಳಲ್ಲಿ ತೋರಿಸ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಸೊ thanks for watching.